Hi friends, welcome back to the channel Chinmayi Vlogs. ಈ vlog ಬಂದು ಮಂಗಳವಾರದ vlog ಇದು. ಅದಾದಮೇಲೆ ನನಗೆ ಯಾವುದೇ ರೀತಿ ವ್ಲಾಗೇ ಮಾಡೋಕ್ಕಾಗಲಿಲ್ಲ. ಈ ಒಂದು ವ್ಲಾಗ್ನ ತುಂಬ ಖುಷಿಯಿಂದ ಸ್ಟಾರ್ಟ್ ಮಾಡಿಕೊಂಡೆ. ಅಂದರೆ ನಾನೀಗ ಬೆಳಗ್ಗೆ 4:30ಯಿಂದ ರಾತ್ರಿ ಮಲ್ಗೋವರೆಗೂ ಆ ಡೇ ಇನ್ my life ಆ ಥರ ಒಂದು ವೀಡಿಯೋ ಮಾಡಿ ಹಾಕೋಣ ಅಂತ ಹೇಳಿ ತುಂಬ ಖುಷಿಯಿಂದ ಸ್ಟಾರ್ಟ್ ಮಾಡಿದ್ನ. ಆ ಖುಷಿ ಅಲ್ಲಿಗೇ ನಿರಾಸೆ ಆಗೋಯ್ತು. ಏನಾಯಿತು ಅಂತ ಮುಂದೆ ಹೇಳ್ತೀನಿ. ನೋಡ್ಬೋದು, ಟೈಮ್ ಈಗ 4:45 ಆಗಿದೆ. ನಾನು ಆಲ್ರೆಡಿ ಅಡುಗೆ ತಿಂಡಿ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಇಲ್ಲಿ ಮಕ್ಕಳು ಸಹ ಮಲಗಿದ್ರು. ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಅವರು ರೂಮಲ್ಲಿ ಮಲ್ಕೊಳ್ಳಲ್ಲ, ಒಂಥರ ಭಯ ಆಗುತ್ತೆ ಅಂತೇಳಿ ಇಬ್ಬರು ಹಾಲಲ್ಲೇ ಮಲ್ಕೊತಾರೆ, ಅವ್ರಿಗೆ ಅದೇ ಕಂಫರ್ಟಬಲ್ ಅಂತ. ಇಲ್ಲಿ ನೋಡ್ಬೋದು, ನಾನು ಅನ್ನನ ಸಹ ಬೇಯಕ್ಕೆ ಇಟ್ಟಿದ್ದೆ. ಇದು ಗಂಜಿ ಬಸಿತೀನಿ, ಹಾಗಾಗಿ ಕುಕ್ಕರ್ಗೆಲ್ಲ ಏನು ಅನ್ನ ಅಂದರೆ ಅಕ್ಕಿ ಇಟ್ಟು ಕೂಗ್ಸೋದಿಲ್ಲ. ಇಲ್ಲಿ ನಾನು ಮಾಡ್ತಾ ಇರೋದು ನವಣೆ ಅಕ್ಕಿ, ಇದು ನವಣೆದು ಅನ್ನ. ಎಲ್ಲರಿಗೂ ಗೊತ್ತಿರುತ್ತೆ, ಮಿಲೆಟ್ಸ್ ಅಂತ ಹೇಳ್ತೀವಲ್ಲ ಅದು. ಬೇಯೋದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಏನಿಲ್ಲ ಅಂದರೂ ಅರ್ಧ ಗಂಟೆ ಬೇಕು ಇದು ಬೇಯೋದಕ್ಕೆ. ಅದ್ರ ಜೊತೆ ಜೊತೆಯಲ್ಲೇ ನಾನು ಅಂದರೆ ಹಾಗಲಕಾಯಿ ಗೊಜ್ಜು ಮಾಡ್ತಾಯಿದ್ದೀನಿ. ಇವತ್ತಿನ ತಿಂಡಿ ಬಂದು ಚಪಾತಿ ಮತ್ತು ಹಾಗಲಕಾಯಿ ಗೊಜ್ಜು. ನಾನು ತರಕಾರಿನೆಲ್ಲ ಅಂದರೆ ಹಿಂದಿನ ದಿವಸನೇ ರಾತ್ರಿ ಕಟ್ ಮಾಡಿ ಇಟ್ಕೋತೀನಿ, ಬೆಳಗ್ಗೆ ಎದ್ದು ಜಸ್ಟ್ ಒಗ್ಗರಣೆ ಹಾಕ್ಕೊಳ್ಳೋಕ್ಕೆ. ಇಲ್ಲ ಬೆಳಗ್ಗೆ ನನಗೆ ಟೈಮ್ ಸಾಕಾಗೋದಿಲ್ಲ, ಹಾಗಾಗಿ. ಹಾಗೆ ಚಪಾತಿ ಹಿಟ್ಟನ್ನು ಅಷ್ಟೇ ರಾತ್ರಿಯೇ ಕಲಸಿಟ್ಟಿದ್ದಿದ್ದು ಅದು ಇದೆ. ಇವತ್ತು ಚಪಾತಿ ಮತ್ತು ಹಾಗಲಕಾಯಿ ಗೊಜ್ಜು ಜೊತೆಯಲ್ಲಿ ಇದು ಮಧ್ಯಾಹ್ನಕ್ಕೆ ಅಂತ ಹೇಳಿ ನವಣೆ ರೈಸ್ ಮಾಡ್ತಾಯಿರೋದು. ಆ ರೈಸಿಗೆ ನಾನು ಹಿಂದಿನ ದಿವಸ ಏನಾದ್ರು ಸಾಂಬಾರು ಮಾಡಿದರೆ ಸಾಂಬಾರು ಕೊಡ್ತೀನಿ, ಇಲ್ಲ ಅಂದರೆ ಅವರು ಮೊಸರು ಮತ್ತು ಈರುಳ್ಳಿನ ಮಿಕ್ಸ್ ಮಾಡಿ ಊಟ ಮಾಡೋಕ್ಕೆ ತುಂಬ ಇಷ್ಟ ಅವರಿಗೆ. ಮೊಸರು ಮತ್ತು ಈರುಳ್ಳಿ ಜೊತೆಯಲ್ಲಿ ಉಪ್ಪಿನಕಾಯಿ, ಹಾಗೆ ಏನಾದರೂ ಪಲ್ಯಗಳಿದ್ದರೆ ಅದನ್ನು ಕೊಟ್ಟಿರ್ತೀನಿ. ಅವ್ರಿಗೆ ಅಷ್ಟೇ ಇಷ್ಟ ಆಗುತ್ತೆ, ಅದು ಲಂಚಿಗೆ ತಿನ್ಕೋತಾರೆ. ಬೆಳಗ್ಗೆ ತಿಂಡಿ ನಾರ್ಮಲಾಗಿ ಉಪ್ಪಿಟ್ಟು, ಇದೇನು ಅವ್ರು ರೈಸ್ ಐಟಮೆಲ್ಲ ಏನೂ ತಿನ್ನೋದಿಲ್ಲ, ಹಾಗಾಗಿ ಉಪ್ಪಿಟ್ಟು ಮಾಡಿದ್ರೆ ಉಪ್ಪಿಟ್ಟು, ದೋಸೆ, ಅವಲಕ್ಕಿ, ರಾಗಿ ದೋಸೆ ಈ ಥರನೇ ನಾನು ಅವರಿಗೆ ತಿಂಡಿ ಮಾಡಿಕೊಡೋದು. ಯಾಕಂದರೆ ಅವ್ರು ಬೆಳಗ್ಗೆ ಹೊತ್ತು ರೈಸ್ ತಿನ್ನೋದಿಲ್ಲ. ಹಾಗಾಗಿ ತುಂಬ ಖುಷಿಯಿಂದನೇ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೆ. ಬಟ್ ನನಗೆ ಆಗಲೇ ಇಲ್ಲ. ಏನಾಯಿತು ಅಂದರೆ, ನಾರ್ಮಲಾಗಿ ಇವ್ರನ್ನ ಕಳ್ಸಿದ ಮೇಲೆ ಒಂದು ಅರ್ಧ ಗಂಟೆ ಮಲ್ಕೋತೀನಿ. ಮಲ್ಕೊಂಡು ಮತ್ತೆ ಎದ್ದು ಮಕ್ಳಿಗೆ ಹಾಲು ಕಾಯಿಸ್ಕೊಡೋದು, ಅವ್ರಿಗೆ ತಿಂಡಿ ಮಾಡಿ ಅವ್ರನ್ನ ಕಳಿಸೋದು, ಈ ರೀತಿಯೇ ನಂದು ಒಂದು ರೊಟೀನ್ ಇರುತ್ತೆ. ಸೊ ಮಲ್ಕೊಂಡೆ, ಬಟ್ ಯಾಕೋ ಬಾಡಿ ಪೇಯ್ನ್ ಸ್ಟಾರ್ಟ್ ಆದಂಗೆ ಆಗೋಯಿತು. ತುಂಬ ಬಾಡಿ ಪೇಯ್ನ್ ಆಗ್ತಾಯಿತ್ತು. ಆಮೇಲೆ ಹೇಗೋ ಎದ್ದು ಮಕ್ಕಳನ್ನ ಕಳಿಸ್ದೆ. ಮಕ್ಕಳನ್ನೆಲ್ಲ ಕಳಿಸೋದಾದಮೇಲೆ ನಾನು ಸಹ ತಿಂಡಿ ಮಾಡಿಕೊಂಡು ಏನೂ ಕೆಲಸ ಮಾಡಲಿಲ್ಲ ಅವತ್ತು. ಮನೆ ಕೆಲಸ ಎಲ್ಲ ಹಾಗಾಗೇ ಇತ್ತು. ಅಯ್ಯೋ ಬಿಡು, ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ, ಆಮೇಲೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟು ಮಲ್ಕೊಂಡೆ. ತಿಂಡಿ ಎಲ್ಲ ತಿಂದ್ಬಿಟ್ಟು ಮಲ್ಕೊಂಡ್ಬಿಟ್ಟೆ. ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ದು ಆಮೇಲೆ ಮಾಡ್ಕೊಳ್ಳೋಣ ಬಿಡು ಅಂತ ಹೇಳ್ಬಿಟ್ಟು. ಅದಾದಮೇಲೆ ಮತ್ತೆ ಮಧ್ಯಾಹ್ನ ಎದ್ದೆ. ಒಂದು 2 ಗಂಟೆ ಅಲ್ಲಿವರೆಗೂ ಮಲ್ಕೊಂಡ್ಬಿಟ್ಟಿದ್ದೀನಿ. 2 ಗಂಟೆಗೆ ಎದ್ದೆ, ಅಯ್ಯೋ ಇಷ್ಟೊಂದು ಟೈಮ್ ಆಗಿಬಿಟ್ಟಿದೆ, ಅಡುಗೆ ಮಾಡಲಿಲ್ಲ, ಮಕ್ಕಳು ಬರ್ತಾರೆ ಅಂತ ಅಂದ್ಕೊಂಡು ಎದ್ದೆ. ಎದ್ರೂ ಆಗ್ತಾನೇ ಇಲ್ಲ, ತುಂಬ ಬಾಡಿ ಪೇಯ್ನು, ಜೊತೆಯಲ್ಲಿ ಹೊಟ್ಟೆ ನೋವು ಸ್ಟಾರ್ಟ್ ಆಗಿಬಿಟ್ಟಿತ್ತು.
ಇದೇನಿದು ಇವತ್ತು ಹಿಂಗಾಗೋಯ್ತಲ್ಲ ಅಂತ ಅಂದ್ಕೊಂಡು ಎದ್ದು ಇರೋದನ್ನೇ ಮತ್ತೆ ಚಪಾತಿ ಇತ್ತು, ಅದನ್ನೇ 2 ಚಪಾತಿ ಮಾಡಿಕೊಂಡೆ, ಗೊಜ್ಜಿತ್ತು, ಅದನ್ನೇ ಊಟ ಮಾಡಿಕೊಂಡು ಒಂದು ಡೋಲೋ ಮಾತ್ರೆ ಇತ್ತು. ಯಾಕಂದರೆ ಟೆಂಪ್ರೇಚರ್ ಸಹ ಬಿಸಿ ಆದಂಗಿತ್ತು, ಮೈ ಅಂದರೆ ಮೈ ಬಿಸಿ ಆದಂಗಿತ್ತು. ಹಾಗಾಗಿ ಟೆಂಪ್ರೇಚರ್ ಚೆಕ್ ಮಾಡಿಕೊಂಡೆ. ಅದು ಸ್ವಲ್ಪ 99 ಇತ್ತಷ್ಟೇ, ಜಾಸ್ತಿ ಏನಿರಲಿಲ್ಲ, 99 ಇತ್ತು. ಯಾಕೋ ಸ್ವಲ್ಪ ಜ್ವರ ಥರ ಇದೆಯಲ್ಲ, ಮಾತ್ರೆ ತೊಗೊಂಡು ಅವ್ರು ಬರೋವರೆಗೂ ಮಲ್ಕೊಳ್ಳೋಣ, ಆಮೇಲೆ ನೋಡ್ಕೊಳ್ಳೋಣ ಕೆಲಸನ ಅಂತ ಹೇಳ್ಬಿಟ್ಟು ಮತ್ತೆ ಮಲ್ಕೊಂಡ್ಬಿಟ್ಟೆ. ಮಲ್ಕೊಂಡ್ಬಿಟ್ಮೇಲೆ ಮಕ್ಕಳು ಬಂದರು. ಎದ್ದು ನನಗೆ ಬಾಗಿಲು ತೆಗಿಯೋಕ್ಕೂ ಸಹ ಆಗ್ತಾಯಿಲ್ಲ. ಎದ್ದು ಬಾಗಿಲು ತೆಗೆದ್ಬಿಟ್ಟು ಕೂತ್ಕೊಂಡೆ, ದಿವಾನ ಮೇಲೆ ಕೂತ್ಕೊಂಡು ಹಾಗೇ ಇದ್ದೆ. ಮಕ್ಕಳು ಕೇಳಿದ್ರೆ, ಏನಾಯ್ತಮ್ಮ, ಯಾಕೋ ಹೊಟ್ಟೆ ನೋವಮ್ಮ, ಹೊಟ್ಟೆ ನೋವ್ತಾ ಇದೆ, ಮತ್ತು ಯಾಕೋ ಜ್ವರ ಥರ ಇದೆ ಅಂತ ಹೇಳಿ ಹಾಗೆ ಮಾತಾಡ್ತಾಯಿದ್ದೆ. ಹಾಗೇ ಅಷ್ಟರಲ್ಲಿ ನಮ್ಮ ಮನೆಯವರು ಬಂದರು. ಏನಾಯಿತು ಅಂತ ಕೇಳಿದ್ರು. ಹಿಂಗೆ ಹಿಂಗೆ ಆಗಿದೆ ಅಂತಂದೆ. ನಡಿ ಒಂದು ಸಲ ಹೋಗಿ ಬ್ಲಡ್ ಟೆಸ್ಟ್ ಮಾಡ್ಸೋಣ, ಯಾಕೆ ಬೇಕು ಜ್ವರ ಅಂತೀಯ, ಈಗ ಬೇರೆ dengue ಬೇರೆ ಜಾಸ್ತಿ ಆಗಿಬಿಟ್ಟಿದೆ ಎಲ್ಲ ಕಡೆನೂ, ಇದನ್ನು ನಿರ್ಲಕ್ಷ್ಯ ಮಾಡಬಾರ್ದು ಅಂತಂದರೆ. ಅಯ್ಯೋ ಬಿಡಿ, ಇವಾಗ ತಾನೇ ಸ್ಟಾರ್ಟ್ ಆಗಿರೋದು, ವಾತಾವರಣ ಅಂದರೆ ಈ ಕ್ಲೈಮೇಟೆಲ್ಲ ಇರುತ್ತಲ್ಲ, ಈ ಕ್ಲೈಮೇಟಿಂದನೂ ಹಂಗಾಗತ್ತೆ, ಏನು ತೊಂದರೆ ಇಲ್ಲ ಅಂತಂದೆ. ಇಲ್ಲ, ಯಾವುದಕ್ಕೂ ಒಂದು ಸಲ ಬ್ಲಡ್ ಟೆಸ್ಟ್ ಮಾಡ್ಸೋಣ ಅಂತಂದರು. ಇನ್ನೂ ಏನೂ ಆಗಿಲ್ವಲ್ಲ ನನಗೆ, ಅಂದರೆ ಜಸ್ಟ್ ಹೊಟ್ಟೆ ನೋವಿದೆ, ಒಂದು ಸ್ವಲ್ಪ ಬಾಡಿ ಪೇಯ್ನು ಮತ್ತು ಜ್ವರ ಒಂದು ಸ್ವಲ್ಪನೇ ಅಷ್ಟೇ, ಜಾಸ್ತಿನೇನು 100 ಮೇಲೆ ಏನೂ ಹೋಗಿಲ್ವಲ್ಲ, ಪರವಾಗಿಲ್ಲ ಅಂದ್ಕೊಳ್ಳೋ ಅಷ್ಟರಲ್ಲಿ ವಾಮಿಟ್ ಆಯಿತು. ಬೆಳಗ್ಗೆ ಏನೇನು ತಿಂದಿದ್ದೆ ಎಲ್ಲ ವಾಮಿಟ್ ಮಾಡಿಕೊಂಡೆ. ತುಂಬ ಅಂದರೆ ಆಗಲೇ ಇಲ್ಲ, ಹೊಟ್ಟೆ ಎಲ್ಲ ಕಿತ್ಕೊಂಡು ಬಂದಂಗೆ ಆಗೋಯ್ತು ನನಗಂತೂ, ಅಷ್ಟು ವಾಮಿಟ್ ಆಯಿತು. ವಾಮಿಟ್ ಆದಮೇಲೆ ಮತ್ತೆ ಅವ್ರು ನೋಡು ವಾಮಿಟ್ ಬೇರೆ ಮಾಡ್ಕೋತಾ ಇದೆಯಾ, ಇದು ಡೆಂಗ್ಯೂದೇ ಸಿಮ್ಟಮ್ಸು, ಯಾಕೆ ಬೇಕು ನಡಿ. ನಾನು ಇಲ್ಲ, ಇದು ಡೆಂಗ್ಯೂದಲ್ಲ ಸಿಮ್ಟಮ್ಸು, ನನಗೆ ಗೊತ್ತಿದೆ. ಅಯ್ಯೋ ನೀನು ಹೆಂಗೆ ಹೇಳ್ತೀಯಾ ನೋಡು, ಎಷ್ಟು ಸೊಳ್ಳೆಗಳಾಗಿದೆ ಇಲ್ಲೆಲ್ಲ, ಸೊಳ್ಳೆಗಳೇ ತುಂಬ್ಕೊಂಡು, ಅಂದರೆ ಹಸ್ರು ಜಾಸ್ತಿ ಆದಂಗೆಲ್ಲ ಸೊಳ್ಳೆಗಳು ಜಾಸ್ತಿ ಆಗುತ್ತಾ. ನಮ್ಮನೆ ಮುಂದೆ ಅಂತೂ ತುಂಬ ಹಸ್ರು ಗಿಡಗಳೆಲ್ಲ ತುಂಬ ಬೆಳ್ಕೊಂಡಿರೋದ್ರಿಂದ ಸಂಜೆ ಟೈಮ್ ಬಾಗಿಲು ತೆಗಿಯಂಗಿಲ್ಲ, ಮನೆ ತುಂಬ ಸೊಳ್ಳೆಗಳು ತುಂಬ್ಕೊಂಡ್ಬಿಡ್ತವೆ. ಅಂದರೆ ಈಗ ಎಲ್ಲರ ಮನೇಲೂ ಹಂಗೆ ಆಗುತ್ತೆ. ಸಂಜೆ ಬಾಗಿಲು ಹಾಕ್ಕೊಳಕ್ಕಾಗತ್ತಾ? ದೀಪ ಹಚ್ಚೋ ಟೈಮಲ್ಲೆಲ್ಲ ಬಾಗಿಲು ಹಾಕ್ಬಾರ್ದು ಅಂತ ಹೇಳ್ತಾರೆ. ಬಾಗಿಲು ತೆಗೆದ್ರೆ ಸಾಕು, ಒಳಗಡೆ ಎಲ್ಲ ಸೊಳ್ಳೆಗಳು ಬಂದು ತುಂಬ್ಕೋತಾ ಇರುತ್ತೆ. ಹಾಗಾಗಿ ಚೆಕ್ ಮಾಡ್ಸೋಣ, ಒಂದು ಬ್ಲಡ್ ಟೆಸ್ಟ್ ಮಾಡ್ಸೋಣ ಅಂತಂದರು. ಇಲ್ಲ ಬೇಡ ಅಂತ ಅಂದೆ. ಆಮೇಲೆ ಹಾಗೆ ಮತ್ತೆ ಇನ್ನೊಂದು ಸಲ ವಾಮಿಟ್ ಆಯಿತು. ಥೂ ಏನಪ್ಪ ಇದು ಅನ್ನೋಷ್ಟರಲ್ಲಿ ನಾನು ಮತ್ತೆ ನೈಟ್ಗೆ ಏನು ಅಡುಗೆ ಏನು ಮಾಡೋಕ್ಕೆ ಹೋಗಲಿಲ್ಲ. ಏನೋ ಒಂದು ಸ್ವಲ್ಪ ನಮ್ಮ ಮನೆಯವರು ಅಡುಗೆ ಮಾಡಿ ಊಟ ಮಾಡಿ ಮತ್ತೆ ಮಾತ್ರೆ ತೊಗೊಂಡು ಮತ್ತೆ ಮಲ್ಕೊಂಡೆ. ಮಲ್ಕೊಂಡು ಮತ್ತು ನೈಟೆಲ್ಲ ಜ್ವರ ಅಂತೆ. ನನಗೆ ಗೊತ್ತಿಲ್ಲ, ನಾನು ನಿದ್ದೆ ಮಾಡಿಬಿಟ್ಟಿದ್ನಲ್ಲ. ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ಅವ್ರು ಒಂದೆರಡು ಸಲ ಎದ್ದು ಚೆಕ್ ಮಾಡಿದ್ರಂತೆ, ಮೈ ತುಂಬ ಸುಡ್ತಾಯಿತ್ತಂತೆ. ಮತ್ತೆ ಮಾರನೇ ದಿವಸ ಅದೇ ರೀತಿ ಅವರು ಕೆಲ್ಸಕ್ಕೆ ಹೋಗಲಿಲ್ಲ, ರಜೆ ಹಾಕ್ಬಿಟ್ರು. ಮಕ್ಕಳಿಗೆಲ್ಲ ತಿಂಡಿ ತಂದು ಕೊಟ್ಟರು ಹೋಟೆಲಿಂದನೇ. ಅವತ್ತೆಲ್ಲ ತಿಂಡಿ ಮಧ್ಯಾಹ್ನಕ್ಕೂ ಬೆಳಗ್ಗೆಗೂ ಎಲ್ಲ ಅವ್ರಿಗೆ ತಂದು ಕೊಟ್ಟರು. ನಾನು ಎದ್ದು ತಿಂಡಿ ತಿಂದೆ. ಆಗೇನು ಪರವಾಗಿಲ್ಲ ಅನಿಸ್ತು, ಅಂದರೆ ವಾಮಿಟ್ ಏನು ಆಗಲಿಲ್ಲ, ಬಟ್ ಜ್ವರ ಇತ್ತು, ಬಾಡಿ ಪೇಯ್ನ್ ಕಮ್ಮಿ ಆಗಿತ್ತು, ಹೊಟ್ಟೆ ನೋವು ಮಾತ್ರ ಹಾಗೇ ಇತ್ತು. ಆಮೇಲೆ ಮತ್ತು ಇವ್ರು ಬಾ ಹೋಗೋಣ, ಒಂದೇ ಒಂದು ಇಂಜೆಕ್ಷನ್ ಆದರೂ ತೊಗೊಂಡು ಬರೋಣ, ಸುಸ್ತು ಬೇರೆ ಅಂದರೆ ಸುಸ್ತು ಬೇರೆ ಸ್ಟಾರ್ಟ್ ಆಗಿತ್ತು. ಅಂದರೆ ನನಗೇನಂದರೆ ವಾಮಿಟ್ ಕಮ್ಮಿ ಆಯ್ತಲ್ಲ, ಖುಷಿ ಆಯಿತು. ಆಮೇಲೆ ನೋಡ್ರೆ ಲೂಸ್ ಮೋಷನ್ ಸ್ಟಾರ್ಟ್ ಆಯಿತು. ಅಯ್ಯೋ ಥು, ಏನಪ್ಪ ಇದು ಕರ್ಮ. ನನಗಂತೂ ಎಷ್ಟು ಮನೇಲಿ ಹೆಂಗಸ್ರುಗಳು ಹುಷಾರು ತಪ್ಪಿಟ್ರೆ ಎಷ್ಟು ಕಷ್ಟ ಅನ್ಸತ್ತಲ್ವ. ನಮ್ಮನ್ನು ಯಾರು ಮಕ್ಕಳು ಹುಷಾರು ತಪ್ಪಿದ್ರೆ, ಗಂಡ ಹುಷಾರು ತಪ್ಪಿದ್ರೆ ಹೇಗೋ ಸಂಭಾಳಿಸ್ಬೋದು. ಬಟ್ ನಾವೇ ಹುಷಾರು ತಪ್ಪಿಟ್ರೆ ನಮಗೆ ಒಂಥರ ಮನಸ್ಸೇ ಸರಿ ಇರಲ್ಲ. ಥು, ಏನಪ್ಪ ಇದು ಒಂದ್ರ ಮೇಲೆ ಒಂದು ಸ್ಟಾರ್ಟ್ ಆಗ್ತಿದೆಯಲ್ಲ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಚೆಕ್ ಮಾಡಿಸಿದ್ವಿ. ಅವ್ರು ಹೇಳಿದ್ರು ಏನಿಲ್ಲ, ಜಸ್ಟ್ ಫುಡ್ ಪಾಯ್ಸನ್ ಥರ ಏನಾದರೂ ಆಗಿರ್ಬೋದು, ಏನು ತೊಂದರೆ ಇಲ್ಲ, dengue ಎಲ್ಲ ಏನಾಗಿಲ್ಲ, ಪ್ಲೇಟ್ಲೆಟ್ ಎಲ್ಲ ಜಾಸ್ತಿ ಇದೆ. ಮೊದಲು ಹೋಗಿದ ತಕ್ಷಣ dengue ಅಂದರೆ ಜ್ವರ ಅಂತಂದರೆ ಸಾಕು, ಈಗ ಏನಾಗ್ಬಿಟ್ಟಿದೆ ಪ್ಲೇಟ್ಲೆಟ್ನ ಚೆಕ್ ಮಾಡ್ತಾರೆ. ಪ್ಲೇಟ್ಲೆಟ್ ಚೆಕ್ ಮಾಡಿದ್ರೆ ಕಡಿಮೆ ಆಯಿತು ಅಂದರೆ ಅಡ್ಮಿಟ್, ಇಮಿಡಿಯೇಟ್ ಅಡ್ಮಿಟ್ಟು, ಇಲ್ಲ ಅಂದರೆ ಏನಾದರೂ ಮಾತ್ರೆ ಕೊಟ್ಟು ಆ್ಯಂಟಿಬಯೋಟಿಕ್ಸ್ ಎಲ್ಲ ಇರುತ್ತಲ್ಲ ಅದನ್ನೆಲ್ಲ ಕೊಟ್ಟು ಕಳಿಸ್ತಾರೆ. ಹಾಗಾಗಿ ನನಗೆ ಹೇಳಿದ್ರು, ನಾನಂದೆ ಇಲ್ಲ ಫುಡ್ ಪಾಯ್ಸನ್ನೇ ಆಗಿರ್ಬೋದು ಅಂತ. ಸೊ ಅವರು ಹೇಳಿದ್ರು ಇಲ್ಲ ಫುಡ್ ಪಾಯ್ಸನ್ ಏನೋ ಆಗಿದೆ, ಹಾಗಾಗಿ ಹಿಂಗಾಗಿದೆ ಅಷ್ಟೇ, ಸರಿ ಹೋಗುತ್ತೆ ಅಂತೇಳಿ. ಮತ್ತೆ ಮನೆಗೆ ಬಂದು ಹುಷಾರಾದೆ. ಈಗ ಒಂದೆರಡು ದಿವಸದಿಂದ ಈಗ ಹುಷಾರಾಗಿದ್ದೀನಿ, ಏನೂ ತೊಂದರೆ ಇಲ್ಲ. ಅಂದರೆ ಒಂದು ಸ್ವಲ್ಪ ಸುಸ್ತು ಮಾತ್ರ ಇದ್ದೇ ಇರುತ್ತೆ. ಈಗ ಹೆಂಗಾಗ್ಬಿಟ್ಟಿದೆ ಅಂದರೆ ಏಜ್ ಆಗ್ತಾ ಆಗ್ತಾ ಒಂದು ಸ್ವಲ್ಪ ಏನಾದರೂ ಆಯಿತು ಅಂದರೂ ಬಾಡಿ ತಡ್ಕೊಳೋದಿಲ್ಲ, ಸುಸ್ತು ಅನ್ನೋದು ಆಗೇ ಆಗುತ್ತೆ. ಅದರಲ್ಲೂ ಈ ಕರೋನಾ ಎಲ್ಲ ಬಂದು ಹೋದ್ಮೇಲಂತೂ ಏನೇ ಒಂದು ಆದ್ರೂನು ಅದು ಒಂಥರ ಡಬಲ್ ಆದಂಗೆ ಫೀಲ್ ಆಗ್ತಾ ಇರುತ್ತೆ, ತಡ್ಕೊಳ್ಳೋಕ್ಕೆ ಆಗೋದಿಲ್ಲ. ನಾವಾದರೂ ಪರವಾಗಿಲ್ಲ ಅನ್ಸುತ್ತೆ, ಈ ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಈ ರೀತಿ ಆದಾಗ ಪಾಪ ಅವ್ರು ಹೇಗೆ ತಡ್ಕೋತಾರೋ ಅಂತ ಅನ್ಸ್ಬಿಡುತ್ತೆ. ಹಾಗಾಗಿ ಈ dengue ಸಿಮ್ಟಮ್ಸ್ ಎಲ್ಲ ಬಂದಾಗ ಅಂದರೆ ಈಗ ವಾಮಿಟ್ ಆಗ್ತಾಯಿದೆ, ಲೂಸ್ ಮೋಷನ್ ಆಗ್ತಾಯಿದೆ, ಆಮೇಲೆ ಮೈಯಲ್ಲೆಲ್ಲ ರ್ಯಾಷಸ್ ಆಗಿದೆ, ತುಂಬ ಬಿಸಿ ಸುಡ್ತಾ ಇದೆ ಅಂತಂದರೆ ಪ್ಲೀಸ್ ಯಾರೂ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಇಮಿಡಿಯೇಟಾಗಿ ಹೋಗಿ ಒಂದು ಸಲ ಬ್ಲಡ್ ಟೆಸ್ಟ್ ಮಾಡ್ಕೊಳ್ಳಿ. ಅದರಲ್ಲೂ ಸಣ್ಣ ಮಕ್ಳಿಗಂತೂ ಈಗ ಜಾಸ್ತಿ dengue ಆಗ್ತಾಯಿರೋದು, ಈ ಸೊಳ್ಳೆಗಳಿಂದ dengue ಜಾಸ್ತಿ ಸ್ಪ್ರೆಡ್ ಆಗ್ತಾಯಿದೆ. ಮಕ್ಳಿಗೂ ಅಷ್ಟೇ, ಆಚೆ ಏನಾದರೂ ಆಡೋಕ್ಕೆ ಕಳಿಸ್ತೀರಾ ಅಕಸ್ಮಾತು, ಅಥವಾ ಸಣ್ಣ ಸಣ್ಣ ಮಕ್ಕಳು ಆಚೆ ಆಡೋಕ್ಕೆ ಅಂತ ನೀವು ಕರ್ಕೊಂಡು ಹೋಗ್ತೀರಾ ಅಂದರೆ ಓಡೋಮಸ್ ಎಲ್ಲ ಬರುತ್ತಲ್ಲ, ಅದನ್ನೆಲ್ಲ ಪ್ಲೀಸ್ ಚೆನ್ನಾಗಿ ಹಚ್ಬಿಟ್ಟು ಕರ್ಕೊಂಡೋಗಿ. ಯಾಕಂದರೆ ಇವ್ರ ಕೊಲೀಗು ಸಹ ಈಗ dengue ಆಗಿತ್ತು, ಒಂದು 6 ದಿವಸ ಏನೋ ಅಡ್ಮಿಟ್ ಆಗಿ ಈಗ ಮನೆಗೆ ಬಂದಿದ್ದಾರಂತೆ. ಅವರೂ ನನ್ನ ಥರನೇ ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ರಂತೆ ಸ್ಟಾರ್ಟಿಂಗಲ್ಲಿ. ಅಂದರೆ ಅವ್ರಿಗೆ dengue ನೇ ಆಗಿದೆ, ನನಗೆ dengue ಆಗಿಲ್ಲ ಸದ್ಯ, ನಾನು ಆರಾಮಾಗಿದ್ದೀನಿ. ನನಗೊಂಚೂರು ಫುಡ್ ಪಾಯ್ಸನ್ ಆಗಿದೆ ಅಷ್ಟೇ, ಅದರಿಂದ ನಂಗೆ ಜ್ವರ, ಹೊಟ್ಟೆ ನೋವು ಆ ಥರ ಆಗಿರೋದು. ಅವ್ರಿಗೆ ಇದೆಲ್ಲ ಸಿಮ್ಟಮ್ಸ್ ಇತ್ತು, ಜೊತೆಯಲ್ಲಿ ಅವ್ರಿಗೆ ಪ್ಲೇಟ್ಲೆಟ್ ಎಲ್ಲ ಕಡಿಮೆ ಆಗಿತ್ತಂತೆ. ನನಗೆ ಯಾವ ರೀತಿ ಪ್ಲೇಟ್ಲೆಟ್ ಎಲ್ಲ ಕಡಿಮೆ ಆಗಿರಲಿಲ್ಲ. ಸೊ ಈಗ ಹುಷಾರಿದ್ದೀನಿ, ಸ್ವಲ್ಪ ಸುಸ್ತಿದೆ ಅನ್ನೋದು ಬಿಟ್ಟರೆ ಪರವಾಗಿಲ್ಲ. ಬಟ್ dengue ಜಾಸ್ತಿ ಆಗ್ತಿರೋದ್ರಿಂದ ಸ್ವಲ್ಪ ಕೇರ್ಫುಲ್ಲಾಗಿರೋದು ಒಳ್ಳೆಯದು. ಮಕ್ಕಳೇ ಅಂತಲ್ಲ, ದೊಡ್ಡೋರು ಅಷ್ಟೇ. ನಾವು ಆಚೆಗಡೆ ಏನಾದರೂ ಓಡಾಡ್ತೀವಿ ಸಂಜೆ ಟೈಮು, ಅಥವಾ ಪಾರ್ಕ್ಗೆಲ್ಲ ಹೋಗ್ತೀವಿ, ಈಗ ವಾಕಿಂಗೆಲ್ಲ ಹೋಗ್ತಾರೆ, ಓಡೋಮಸ್ ಎಲ್ಲ ಹಚ್ಕೊಂಡು ಹೋಗೋದು ಒಳ್ಳೆಯದು ಅಂತ ಅನಿಸುತ್ತೆ. ಇಲ್ಲಾಂದರೆ ಸ್ವಲ್ಪ ಸಂಜೆ ಒಂದು 6ರಿಂದ 7 ಗಂಟೆ ಟೈಮಲ್ಲೇ ಸೊಳ್ಳೆಗಳು ಜಾಸ್ತಿ ಅಲ್ವಾ, ಆ ಟೈಮಲ್ಲಿ ಸ್ವಲ್ಪ ಅವಾಯ್ಡ್ ಮಾಡೋದು, ಆಚೆ ಹೋಗೋದು ಇದೆಲ್ಲ ಸ್ವಲ್ಪ ಒಳ್ಳೆಯದು ಅಂತ ಅನಿಸುತ್ತೆ. ಸೊ ಈ ರೀತಿ ಆಗ್ಬಿಟ್ಟಿತ್ತು ನನಗೆ. ಹಾಗಾಗಿ 3 ದಿವಸದಿಂದನೂ ನಾನು ವ್ಲಾಗೇ ಮಾಡಿಲ್ಲ. ಈ ವ್ಲಾಗ್ನೂ ಅಷ್ಟೇ ಇವತ್ತು ಕುತ್ಕೊಂಡು, ಅಂದರೆ ಇವತ್ತು ಶುಕ್ರವಾರ, ಇವತ್ತು ಕುತ್ಕೊಂಡು ಇರೋದನ್ನೇ ಎಡಿಟ್ ಮಾಡಿ ಹಾಕೋಣ, ಇಲ್ಲಾಂದರೆ ಈಗಲೇ ನಾನು ಸುಮಾರು ವರ್ಷದಿಂದ ವೀಡಿಯೋ ಮಾಡ್ದಲೇ ಈಗ ಒಂದು ವಾರದಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಈಗ ಮತ್ತೆ ಬ್ರೇಕ್ ಕೊಟ್ಟೆ ಅಂದರೆ ಮತ್ತೆ ವ್ಯೂವರ್ಸ್ ಕಡಿಮೆ, ಈಗಲೇ ವ್ಯೂಸ್ ಇಲ್ಲ, ಅದರಲ್ಲೂ ಇನ್ನೂ ವ್ಯೂವರ್ಸ್ ಕಡಿಮೆ ಆಗಿಬಿಡ್ತಾರೆ ಅಂತ ಏನು ವೀಡಿಯೋ ಶೂಟ್ ಮಾಡ್ಕೊಂಡಿದ್ನಲ್ಲ ಅದೇ ವೀಡಿಯೋನ ನಾನು ಎಡಿಟ್ ಮಾಡಿಬಿಟ್ಟು, ಅಂದರೆ ನಾನು ಅದಕ್ಕೆ ವಾಯ್ಸ್ ಓವರ್ ಕೊಟ್ಬಿಟ್ಟು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಖಂಡಿತ ಈ ಒಂದು ವೀಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನೋಡಿ, ಈಗ ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾನೆ ನಾನು ತಿಂಡಿ ಅಂದರೆ ತಿಂಡಿ ಮತ್ತು ಅಡುಗೆ ರೆಡಿ ಮಾಡಿಕೊಂಡೆ. ನೋಡಿದ್ರಿ ಅನ್ಸುತ್ತೆ, ನಾನಿಲ್ಲಿ ಅಂದರೆ ನವಣೆಯನ್ನು ಏನಿತ್ತು ಅದಕ್ಕೆ ಮೊಸರು, ಸ್ವಲ್ಪ ಉಪ್ಪು, ಹಾಗೆಯೇ ಈರುಳ್ಳಿ ಮಿಕ್ಸ್ ಮಾಡಿಬಿಟ್ಟು ಹಾಕಿದ್ದೀನಿ. ಮತ್ತು ಚಪಾತಿ ಮಾಡಿದ್ನಲ್ಲ, ಚಪಾತಿ ಹಾಕ್ಕೊಂಡೆ, ಹಾಗೆ ಹಾಗಲಕಾಯಿ ಗೊಜ್ಜನ್ನ ಹಾಕ್ಕೋತಾ ಇದ್ದೀನಿ. ಇದೇ ರೀತಿ ಇರುತ್ತೆ ಅವ್ರಿಗೆ ಬೆಳಗ್ಗೆ ಹೊತ್ತು ಏನು ಈಸಿಯಾಗಿ ಆಗುತ್ತೋ ಅದನ್ನೇ ನಾನು ಮಾಡ್ತೀನಿ. ಯಾಕಂದರೆ ಈಗ ಚಳಿ ಇರೋದ್ರಿಂದ ಬೆಳಗ್ಗೆ ಎದ್ದೊಳಕ್ಕೂ ಕಷ್ಟನೇ, ಹಾಗಾಗಿ ತುಂಬ ಈಸಿಯಾಗಿರೋದನ್ನು ಮಾಡ್ಕೋತೀನಿ. ಹಾಗೆ ರಾತ್ರಿನೇ ಎಲ್ಲ ತರಕಾರಿ ಕಟ್ ಮಾಡಿ ಇಟ್ಕೊಳ್ಳೋದ್ರಿಂದ ಬೆಳಗ್ಗೆ ಜಸ್ಟ್ ಒಗ್ಗರಣೆ ಹಾಕೋದ್ರಿಂದನೂ ನಂಗೆ ತುಂಬ ಈಸಿ ಆಗುತ್ತೆ. ಈಗ ಲಂಚೆಲ್ಲ ಇದು ಲಂಚ್ಗೆ ತಿನ್ಕೋತಾರೆ, ಅದನ್ನು ಚಪಾತಿ ಮತ್ತು ಅದನ್ನು ತಿಂಡಿಗೆ ತಿನ್ಕೊತಾರೆ. ಜೊತೆಯಲ್ಲಿ ಒಂದು ಸೌತೆಕಾಯಿ ಏನಾದರೂ ಕೊಟ್ಟಿರ್ತೀನಿ, ಇಲ್ಲ ಒಂದೊಂದು ಸಲ ಹೆಸ್ರು ಕಾಳು ಮೊಳಕೆ ಬರ್ಸಿರ್ತೀನಿ, ಅದನ್ನು ಕೊಡ್ತೀನಿ. ಇದೇ ರೀತಿ ಇರುತ್ತೆ ಅವ್ರ ಲಂಚು, ಡಿನ್ನರ್ ಅಂತೀನಿ, ಲಂಚು ಮತ್ತು ಬ್ರೇಕ್ಫಾಸ್ಟು. ಈಗ ಇದನ್ನು ಪ್ಯಾಕ್ ಮಾಡ್ಕೋತೀನಿ. ಟೈಮ್ ಆಯಿತು, ನೋಡ್ಬೋದು ಅವ್ರು ಆಲ್ರೆಡಿ ಆಚೆ ಹೋಗ್ತಾ ಇದ್ದಾರೆ. ಟೈಮ್ ಬಂದು ಈಗ ನೋಡಿ 5:20 ಆಗಿದೆ. ಸೊ ಲಂಚ್ ಬಾಕ್ಸ್ನ ಪ್ಯಾಕ್ ಮಾಡಿ ಬ್ಯಾಗಿಗೆ ಹಾಕಿದಾಯಿತು. ಸೊ ಈಗ ಕೊಡ್ತೀನಿ. ಸೊ ಇದರೊಂದಿಗೆ ಇವತ್ತಿನ ನಾನು ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಖಂಡಿತ ಈ ಒಂದು ವೀಡಿಯೋ ಸಣ್ಣ ವೀಡಿಯೋ ಅಂತ ಅಂದ್ಕೊಳ್ಳಿ, ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಏನಾದರೂ ಸಜೆಷನ್ಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗೋಣ ನನ್ನ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.